ಹಾಯ್, ಹಲೋ, ನಮಸ್ಕಾರ, ನಿಮಗೆಲ್ಲರಿಗೂ ಸ್ವಾಗತ ಶ್ರೀ ಅಡುಗೆ ಮನೆಗೆ. ನಾವು ಇವತ್ತು ಯಾವ ರೀತಿ ಕೇಕನ್ನು ಡಿಸೈನ್ ಮಾಡೋದು, ಯಾವ ಥರ ಡೆಕೋರೇಟ್ ಮಾಡೋದು ಈ ವಿಡಿಯೋ ಅಲ್ಲಿ ನೋಡೋಣ. ಫಸ್ಟಾಗಿ ನಾನು ಸ್ಪಾಂಜನ್ನು ರೆಡಿ ಮಾಡಿಕೊಂಡು ಮೂರು ಲೇಯರ್ ಆಗಿ ಮಾಡಿ, ಫಸ್ಟಾಗಿ ನಾನು ಒಂದು ಬೇಸ್ ತೊಗೊಂಡೆ. ಅದಕ್ಕೆ ಸ್ವಲ್ಪ ಕ್ರೀಮ್ ಅಪ್ಲೈ ಮಾಡಿ ಅದ್ರ ಮೇಲೆ ಫಸ್ಟ್ ಲೇಯರ್ ಇಟ್ಟು ಅದಕ್ಕೆ ಚೆನ್ನಾಗಿ ಕ್ರೀಮನ್ನು ಅಪ್ಲೈ. ಇವಾಗ ಅದೇ ಪ್ರೊಸೆಸಲ್ಲಿ ನಾವು ಕ್ರೀಮ್ನ ಈ ಥರ ಚೆನ್ನಾಗಿ ಅಪ್ಲೈ ಮಾಡಬೇಕಾಗುತ್ತೆ. ಇವಾಗ ನೋಡಿ, ನಾನು ಈ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡಿದ್ದೇನೆ ಕ್ರೀಮ್ನ. ಅದರ ನಂತರ ನಾವೀಗ ಮೂರನೇ ಲೇಯರನ್ನು ಇದ್ರ ಮೇಲೆ ಇಡಬೇಕಾಗುತ್ತೆ ಈ ಥರ. ಇವಾಗ ನಾನು ಮತ್ತೊಮ್ಮೆ ಇದ್ರ ಮೇಲೆ ಶುಗರ್ ಸಿರಪನ್ನು ಈ ಥರ ಚೆನ್ನಾಗಿ ಅಪ್ಲೈ ಮಾಡ್ತೇನೆ. ಶುಗರ್ ಸಿರಪ್ನ ಅಪ್ಲೈ ಮಾಡಿದ ನಂತರ ನಾನು ಇಲ್ಲಿ ಕ್ರೀಮ್ನ ಈ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡಿ ಈ ಥರ ಕವರ್ ಮಾಡಿದ್ದೇನೆ. ಅದರ ಮೇಲೆ ಮತ್ತೊಂದು ಲೇಯರ್, ಅಂದರೆ ಮೂರನೇ ಲೇಯರ್ ಏನಿರುತ್ತೆ ಅಲ್ವಾ, ಇದ್ರ ಮೇಲೆ ಇಟ್ಟು ಇದ್ರ ಮೇಲೆ ಮತ್ತೊಮ್ಮೆ ಶುಗರ್ ಸಿರಪನ್ನು ಚೆನ್ನಾಗಿ ನಾವು ಅಪ್ಲೈ ಮಾಡಬೇಕಾಗುತ್ತೆ. ಐಸ್ ಕೇಕ್ಗೆ ಕಂಪಲ್ಸರಿ ಶುಗರ್ ಸಿರಪ್ ಅಪ್ಲೈ ಮಾಡಬೇಕಾಗುತ್ತದೆ. ನಾನು ಇಲ್ಲಿ ಇದು ಮೂರನೇ ಲೇಯರ್ ಅಂದರೆ ಮೇಲಿನ ಲೇಯರ್ನ ಚೆನ್ನಾಗಿ ಶುಗರ್ ಸಿರಪ್ನಿಂದ ಅಪ್ಲೈ ಮಾಡಿ ಇದ್ರ ಮೇಲೆ ಇವಾಗ ನಾನು ಕ್ರಮ್ ಕೋಟಿಂಗ್ ಮಾಡುತ್ತೇನೆ. ಕ್ರಮ್ ಕೋಟಿಂಗ್ ಅಂದರೆ ಇಲ್ಲಿ ನಾವು ಸ್ವಲ್ಪ ಕ್ರೀಮನ್ನು ಇದರ ಮೇಲೆ ಅಪ್ಲೈ ಮಾಡಿ ಇದನ್ನು ಎಲ್ಲ ಕಡೆ ಚೆನ್ನಾಗಿ ಕವರ್ ಮಾಡಬೇಕಾಗುತ್ತೆ. ಈ ಥರ ಕ್ರಮ್ ಕೋಟಿಂಗ್ ಮಾಡೋದ್ರಿಂದ ಸ್ಪಾಂಜಲ್ಲಿ ಯಾವುದೇ ಥರದ ಕ್ರಮ್ಸ್ ಇರುತ್ತೆ ಅಲ್ಲ, ಆ ಯಾವುದೇ ಕ್ರಮ್ಸ್ನ ಮೇಲೆ ಬರೋದಿಲ್ಲ. ಇದರಿಂದ ಕ್ರೀಮ್ ಕೂಡ ಚೆನ್ನಾಗಿ ಅಪ್ಲೈ ಆಗುತ್ತೆ ಹಾಗೂ ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಅದ್ರಗೋಸ್ಕರ ನಾವು ಇಲ್ಲಿ ಕ್ರಮ್ ಕೋಟಿಂಗ್ ಮಾಡಲೇಬೇಕಾಗುತ್ತದೆ. ಇದರ ನಂತರ ನಾನು ಇಲ್ಲಿ ಕ್ರೀಮ್ನ ಅಪ್ಲೈ ಮಾಡ್ತೇನೆ. ಈ ಕ್ರೀಮ್ ಅಪ್ಲೈ ಮಾಡೋಕ್ಕೋಸ್ಕರ ನಾನು ಇಲ್ಲಿ ಪೈಪಿಂಗ್ ಬ್ಯಾಗ್ನ ಯೂಸ್ ಮಾಡಿದ್ದೇನೆ. ಪೈಪಿಂಗ್ ಬ್ಯಾಗ್ ಯೂಸ್ ಮಾಡೋದ್ರಿಂದ ಎಲ್ಲ ಕಡೆ ಒಂದೇ ಈಕ್ವಲ್ ಆಗಿ ಕ್ರೀಮ್ ಅಪ್ಲೈ ಆಗುತ್ತೆ. ಕ್ರೀಮ್ನ ಇಲ್ಲಿ ಚೆನ್ನಾಗಿ ಅಪ್ಲೈ ಮಾಡ್ಕೊಳ. ಇದರ ನಂತರ ಅಪ್ಲೈ ಮಾಡಿದ ನಂತರ ಇಲ್ಲಿ ನಾವು ಸ್ಪ್ರೆಡ್ ಮಾಡಬೇಕಾಗುತ್ತೆ. ಪೈಪಿಂಗ್ ಬ್ಯಾಗ್ ಯೂಸ್ನಿಂದ ಇಲ್ಲಿ ಎಲ್ಲ ಕಡೆ ಈಕ್ವಲ್ ಆಗಿ ಕ್ರೀಮ್ನ ಅಪ್ಲೈ ಮಾಡ್ಬೋದು. ಯಾಕಂದರೆ ನೀವು ಬಿಗ್ನರ್ಸ್ ಇದ್ದರೆ ಇದೇ ಪ್ರೋಸೆಸ್ನ ನೀವು ಮಾಡ್ಬೋದು. ನೀವು ಕೇಕನ್ನು ಕಲಿಬೇಕಾಗಿದ್ದರೆ ಯಾವ ರೀತಿ ಸ್ಪಾಂಜ್ ರೆಡಿ ಮಾಡಬೇಕು, ಯಾವ ರೀತಿ ಕ್ರೀಮನ್ನು ರೆಡಿ ಮಾಡಬೇಕು, ಇದ್ರಗೋಸ್ಕರ ನಾವು ಏನೇನು ಯೂಸ್ ಮಾಡಬೇಕಾಗುತ್ತದೆ ಅಂತ ಕಲಿಬೇಕಿದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ರೆಸಿಪಿ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಲ್ಲಿ ನಾನು ಸ್ಪಾಂಜ್ ಮಾಡೋದು ಹೇಗೆ ಅಂತ ಡೆಫಿನೆಟಾಗಿ ಹೇಳ್ಕೊಡ್ತೇನೆ. ಇಲ್ಲಿ ನಾನು ಚೆನ್ನಾಗಿ ಈ ಥರ ಕ್ರೀಮ್ನ ಅಪ್ಲೈ ಮಾಡಿದ್ದೇನೆ. ಹಾಗೂ ನಾನು ಇಲ್ಲಿ ಸ್ಪ್ಯಾಚುಲಾಯಿಂದ ಚೆನ್ನಾಗಿ ಈ ಥರ ಸ್ಪ್ರೆಡ್ ಮಾಡಿಕೊಂಡು ಇವಾಗ ನಾನು ಸ್ಕ್ರ್ಯಾಪರನ್ನು ಯೂಸ್ ಮಾಡಿದ್ದೀನಿ. ಇದು ಸ್ಕ್ರ್ಯಾಪರ್. ಇವಾಗ ನಾವು ಈ ಥರ ಚೆನ್ನಾಗಿ ಫಿನಿಶಿಂಗ್ ಮಾಡ್ಕೋಬೇಕಾಗುತ್ತದೆ. ಇವಾಗ ನಾನು ಸ್ವಲ್ಪ ಕ್ರೀಮಲ್ಲಿ ಬ್ಲೂ ಕಲರ್ ಆ್ಯಡ್ ಮಾಡಿ ಈ ಥರ ಅಪ್ಲೈ ಮಾಡ್ತಾ ಇದ್ದೇನೆ. ಇದರಿಂದ ಬ್ಲೂ ಲೈಟ್ ಬ್ಲೂ ಕಲರ್ ಆಗಿ ಕ್ರೀಮ್ ಕಾಣುತ್ತೆ. ಅಂದರೆ ಇವಾಗ ಕೇಕ್ ಲೈಟ್ ಬ್ಲೂ ಆಗಿ ಕಾಣುತ್ತೆ. ಇವಾಗ ಇದೇ ಸ್ಕ್ರ್ಯಾಪರಿಂದ ನಾನು ಈ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೇನೆ. ಇದೇ ಥರ ನೀವು ಚೆನ್ನಾಗಿ ಕೇಕ್ನ ಡೆಕೋರೇಟ್ ಯಾವುದೇ ಕಲರಿಂದ ಮಾಡ್ಬೋದು. ಇವಾಗ ನಾನು ಈ ಸ್ಕ್ರ್ಯಾಪರ್ನಿಂದ ಫಿನಿಶಿಂಗ್ ಮಾಡಿದ ನಂತರ ಈ ಸ್ಪ್ಯಾಚುಲಾ ಯೂಸ್ ಮಾಡಿಕೊಂಡು ಈ ಥರ ಡಿಸೈನ್ ಕಂಪ್ಲೀಟಾಗಿ ಮಾಡ್ಕೊಂಡೇನೆ. ಇದ್ರ ಮೇಲೆ ನಾನು ವೈಟ್ ಕಲರ್ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೇನೆ ಇದ್ರ ಮೇಲೆ ಡಿಸೈನ್ ಮಾಡಲು. ಇಲ್ಲಿ ಎನ್ ಒನ್ ನೋಸಲ್ನಿಂದ ಈ ಥರ ಕಂಪ್ಲೀಟ್ ಬಾರ್ಡರಲ್ಲಿ ರೋಸ್ ಟೈಪ್ ಆಗಿ ಡಿಸೈನ್ ಮಾಡ್ಕೋಬೇಕಾಗುತ್ತೆ.
ಇದೇ ಥರ ವೈಟ್ ಕ್ರೀಮ್ನಿಂದ ಕಂಪ್ಲೀಟ್ ಬಾರ್ಡರಲ್ಲಿ ನಾನು ರೋಸ್ನ ಡಿಸೈನ್ನ ಕಂಪ್ಲೀಟಾಗಿ ಮಾಡಿದ್ದೇನೆ. ಇವಾಗ ನಾವು ಸ್ಟಾರ್ ನೋಸಲ್ನ ಯೂಸ್ ಮಾಡಿಕೊಂಡು ಕೆಳಗಡೆ ನಾವು ಬಾರ್ಡರ್ ಕಂಪ್ಲೀಟ್ ಮಾಡಬೇಕಾಗುತ್ತದೆ. ಇವಾಗ ನೋಡಿ, ನಾನು ವೈಟ್ ಕ್ರೀಮ್ನಿಂದ ಬಾರ್ಡರ್ ರೆಡಿ ಮಾಡ್ಕೋತಾ ಇದ್ದೇನೆ. ಈ ಥರ ಇವಾಗ ನಾವು ಬಾರ್ಡರ್ ಕಂಪ್ಲೀಟ್ ಆದ ನಂತರ ಇದರ ಮೇಲೆ ಇದೇ ಸ್ಟಾರ್ ನೋಸಲ್ನಿಂದ ಸ್ವಲ್ಪ ಕ್ರೀಮಲ್ಲಿ ಬ್ಲೂ ಕಲರ್ ಆ್ಯಡ್ ಮಾಡಿಕೊಂಡು ಇದ್ರ ಮೇಲೆ ಸಣ್ಣ ಸಣ್ಣ ರೋಸನ್ನು ಮಾಡಿಡಬೇಕಾಗುತ್ತದೆ. ಇವಾಗ ಇದೇ ಥರ ನಾನು ಸ್ಟಾರ್ ನೋಸಲ್ನಿಂದ ರೋಸ್ನ ಮಾಡಿ ಇದರ ಮೇಲೆ ಕಂಪ್ಲೀಟ್ ಡಿಸೈನ್ ಕಂಪ್ಲೀಟ್ ಮಾಡ್ಕೊಂಡೇನೆ. ಇದೇ ಥರ ನೀವು ಹೊಸ ಹೊಸ ವಿಡಿಯೋಗಳನ್ನು ನೋಡಬೇಕಂದ್ರೆ ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.